Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ಶ್ರೀ ಸ್ವಾಮಿ ಸಮರ್ಥವರ ಕೃಪೆಯಿಂದ ಇವತ್ತಿನ ನಿಮ್ಮ ದಿನ ಚಲೋ ಹೋಗಲಿ, ಆನಂದದಿಂದ ಹೋಗಲಿ ಮತ್ತು ಸ್ವಾಮಿ ಸೇವೆ ಜೊತೆಗೆ ಕಳೀಲಿ ಅಂತ ಹೇಳ್ಕೊತ ಇವತ್ತಿನ ಸ್ವಾಮಿ ಮಹಾರಾಜರ ಸೇವೆಗೆ ಒಂದು ಸೇವೆಗೆ ಸ್ಟಾರ್ಟ್ ಮಾಡ್ಕೋದೇನು. ಮತ್ತು ಹೊಸವಾಗಿ ಯಾರ್ಯಾರು ನೋಡ್ಕೋದಿಲ್ಲ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋಗಳನ್ನ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ನೀವು ಶೇರ್ ಮಾಡೋ ವಿಡಿಯೋ ಅನೇಕ ಜನರಿಗೆ ಸಂಕಷ್ಟದಿಂದ ಸಂಕಷ್ಟದಾಗ ಸಿಲುಕಿದವರಿಗೆ ಮತ್ತು ದುಃಖದಿಂದ ದುಃಖದಿಂದ ಅವ್ರ ಜೀವನದಾಗ ಖುಷಿ ಅನ್ನೋದೇ ಇಲ್ಲ ಅಂಥ ಜನರಿಗೆ ಈ ಸ್ವಾಮಿ ಸೇವೆ ಒಂದು ಖುಷಿಯಾಗಿ ಅಥವಾ ಒಂದು ಸಂತೋಷ ಸಂತೋಷ ಅವ್ರ ಜೀವನದಾಗ ಸಂತೋಷ ಸರು ತರುವಂಥ ಒಂದು ಸೇವೆ ಆಗಲಿ ಮತ್ತು ಅವ್ರ ಜೀವನದಾಗ ಖುಷಿಯನ್ನು ನೀಡುವಂಥ ಒಂದು ಸ್ವಾಮಿ ಮಾರ್ಗ ಆಗಲಿ ಅಂತ ಹೇಳ್ಕೊತ ಇವತ್ತಿನ ಹೆಚ್ಚಿನ ಪ್ರಮಾಣದಾಗ ವಿಡಿಯೋಗಳನ್ನ ಶೇರ್ ಮಾಡಿ. ಮತ್ತು ಇವತ್ತಿನ ಸ್ವಾಮಿ ಅನುಭವ ಅಥವಾ ಇವತ್ತಿನ ಒಂದು ಸ್ವಾಮಿ ಸೇವೆದ ಬಗ್ಗೆ ನಿಮಗೆ ಮಾಹಿತಿ ನೀಡ್ತಾರೆ ನೋಡಿರಿ. ಪ್ರ ನಾ ಪ್ರತಿಯೊಂದು ವಿಡಿಯೋದಾಗ ನಿಮ್ಗೆ ಹೇಳಿರ್ತೇನೆ, ನಿತ್ಯ ಸೇವೆ ಅನ್ನೋದಕ್ಕೆ ಹೆಚ್ಚಿನ ಮಹತ್ವ ಐತಿ. ಸ್ವಾಮಿ ಸಮರ್ಥ ಅವ್ರು ನಾವು ಯಾವುದೇ ಒಂದು ಸೇವೆ ಮಾಡಿದಕ್ಕೂ ಅವ್ರ ನಿತ್ಯ ಸೇವೆಯನ್ನು ನಾವು ಮಾಡ್ಕತ್ತು ಅಂದ್ರೆ ನಮ್ಮ ಜೀವನದಾಗ ನಮ್ಮ ಜೀವನ ಬದುಕು ನಮ್ಮ ಬದುಕು ಬಂಗಾರ ಆಗಕ್ಕೆ ಭಾಳ ದಿವ್ಸನ ಹತ್ತಲ್ಲ. ಅಥವಾ ನಮ್ಮ ಬದುಕ್ನಾಗ ನಾವು ಇನ್ನೊಬ್ರ ಕೈ ಚಾಚುವಂಥ ಒಂದು ಪರಿಸ್ಥಿತಿ ಸ್ವಾಮಿ ಮಹಾರಾಜರು ಯಾವತ್ತೂ ನಮ್ಗೆ ತರುಲ್ಲ. ಹಾಗಾಗಿ ನಿತ್ಯ ಸೇವೆ ಯಾವ ರೀತಿ ಅತ್ಯಂತ ಸರಳ ಮಾರ್ಗ ಮತ್ತು ಕಮ್ಮಿ ಟೈಮ್ದಾಗ ನಿತ್ಯ ಸೇವೆ ಯಾವ ರೀತಿ ಮಾಡ್ಬೇಕು ಅನ್ನೋದು ನಾ ಹೇ ನಾ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಕೋದಾನೆ. ನಿತ್ಯ ನೋಡ್ರಿ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಜವಾಬ್ದಾರಿ, ಅವ್ರದ್ದೇ ಆದ ಒಂದು ಕೆಲವೊಂದು ಕರ್ತವ್ಯಗಳು ಇರ್ತಾವೆ. ಆ ಕರ್ತವ್ಯ ಆ ಜವಾಬ್ದಾರಿಗಳನ್ನ ಎಲ್ಲ ನಿರ್ವಹಣೆ ಮಾಡಿ ಅದ್ರ ಜೊತೆಗೆ ಸ್ವಾಮಿ ಸೇವೆಯನ್ನು ಮಾಡ್ಬೇಕು. ಯಾರೇ ಆಗಲಿ ನಿಮ್ದೊಂದು ಒಂದು ಟೈಮ್ ಸೆಟ್ ಅಂತ ಇರ್ತೈತಿ, ಅದು ಒಂದೊಂದು ಈ ಟೈಮ್ಗೆ ಈ ಕೆಲಸ ಆಗ್ಬೇಕು ಅನ್ನೋದು ಇರ್ತೈತಿ. ಅದೇ ರೀತಿ ನೀವು ಸ್ವಾಮಿ ಸಮರ್ಥ ಅವ್ರಿಗೆ ಸ್ವಾಮಿ ಸಮರ್ಥ ಅವ್ರ ಸೇವೆಗೆ ಇವತ್ತು ಒಂದು ಒಂದು ಹತ್ತು ನಿಮಿಷ ತೆಗೀರಿ, ಅಥವಾ ನಿಮ್ಗೆ ಹತ್ತು ನಿಮಿಷ ಆಗ್ದಿಲ್ಲ ಅಂದ್ರೆ ಒಂದು ಐದು ನಿಮಿಷ ಅಥವಾ ಒಂದು ಆ ಸ್ವಾಮಿ ಸಮರ್ಥ ಅವ್ರಿಗೆ ಸಮರ್ಪಣೆ ಮಾಡಿ. ಯಾವ ರೀತಿ ಅಂದ್ರೆ ನೀವು ಬೆಳಗ್ಗೆ ಮುಂಜಾನೆ ಮುಂಜಾನೆ ನಿಮ್ಮ ಕೆಲಸ ಭಾಳ ಇತ್ತು ಅಂದ್ರೆ ನೀವು ಸಾಯಂಕಾಲ ಮಾಡ್ಬೋದು ಅಥವಾ ಮುಂಜಾನೆ ಮಾಡ್ಬೋದು. ಸ್ವಾಮಿ ಸಮರ್ಥ ಅವರ ಸೇವೆ ನಿತ್ಯ ಸೇವೆಗೆ ಯಾವುದೇ ರೀತಿ ಒಂದು ಯಾವುದೇ ರೀತಿ ಒಂದು ನಿಯಮಗಳಿಲ್ಲ. ನೀವು ಸ್ವಾಮಿ ಸಮರ್ಥ ಅವರ ಸೇವೆಯನ್ನು ಮಾಡ್ಕತ್ರಿ ಅಂದ್ರೆ ಅದಕ್ಕೆ ಯಾವುದೇ ನಿಯಮಗಳನ್ನ ಪಾಲನೆ ಮಾಡ್ಬೇಕಂತ ಇಲ್ಲ. ಕರೆಕ್ಟ್ ಒಂದು ನಿಯಮ ಅಂದ್ರೆ ಒಂದೇ ಟೈಮ್ದಾಗ ನೀವು ಸ್ವಾಮಿ ಸಮರ್ಥ ಅವ್ರ ಸೇವೆ ಮಾಡಿ ನೋಡಿ. ನಾವು ಡೈಲಿ ಒಂದು ಟೈಮ್ಗೆ ಒಂದು ಕೆಲಸ ಮಾಡ್ಕತ್ತಂದ್ರೆ ಆ ಟೈಮ್ಗೆ ಆ ಕೆಲಸ ನಮ್ಗೆ ನೆನಪಾಗ್ತೈತಿ. ಅದೇ ರೀತಿ ಸ್ವಾಮಿ ಮಹಾರಾಜರು ಡೈಲಿ ನಾವು ಒಂದು ಸೇವೆಯನ್ನು ಮಾಡ್ಕತ್ತಂದ್ರೆ ಸ್ವಾಮಿ ಮಹಾರಾಜರು ನಮ್ಮ ಸೇವೆಯ ದಾರಿಯನ್ನು ಕಾಯ್ತಿರ್ತಾರೆ. ನನ್ನ ಭಕ್ತರು ಇನ್ನೂ ಯಾಕೆ ಈ ಟೈಮ್ ನನ್ನ ಸೇವೆ ಮಾಡೋ ಟೈಮ್ ಆಗೈತಿ, ಇನ್ನೂ ಯಾಕೆ ನನ್ನ ಸೇವೆ ಮಾಡ್ಕತ್ತಿಲ್ಲ ಅನ್ನೋದು ಅವರು ಕಾಯ್ತೈತೆ. ಹಾಗಾಗಿ ನೀವು ಪ್ರತಿದಿನ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡು ಆ ಸೇವೆಯನ್ನು ಮಾಡಿ. ಸೇವೆ ಯಾವ ರೀತಿ ನಿತ್ಯ ನಿತ್ಯ ಸೇವೆದಾಗ ಭಾಳ ಪ್ರಾಮುಖ್ಯತೆ ಐತಿ. ನಾವು ನಿತ್ಯ ಸೇವೆ ಕಂಟಿನ್ಯೂ ಮಾಡ್ಕೋತ ಹೋದ್ವು ಅಂದ್ರೆ ನಮ್ಮ ಜೀವನ ಬದಲಾವಣೆ ಆಗೇ ಆಗ್ತಾವೆ. ನಮ್ಮ ಪ್ರಾರಬ್ಧ ನಮ್ದು ಏನು ಇರ್ತೈತಿಲ್ಲ, ನಮ್ಮ ಪಾಪ ಎಲ್ಲ ಕಳೆದು ನಾವು ನಮ್ಮ ಜೀವನದಾಗ ಖುಷಿ ಅನ್ನೋದು ಬರ್ತೈತಿ. ಮತ್ತು ನಾವು ಎಂಥ ಒಂದು ದೊಡ್ಡ ಸಮಸ್ಯೆ ಬಂದರೂ ಅದನ್ನು ಅತ್ಯಂತ ಆತ್ಮವಿಶ್ವಾಸ ಮತ್ತು ಸ್ವಾಮಿ ಮಹಾರಾಜರು ಅದಕ್ಕೆ ನಾವು ಆ ಸಮಸ್ಯೆನ ಎದುರಿಸುವಂಥ ಒಂದು ಶಕ್ತಿ ಆಗಲಿ ಆ ಧೈರ್ಯವನ್ನು ನಮ್ಗೆ ನೀಡೇ ನೀಡ್ತಾರೆ. ಹಾಗಾಗಿ ನಿತ್ಯ ಸೇವೆಯನ್ನು ಎಲ್ಲರೂ ಮಾಡಿ.
ಸರಳವಾಗಿ ಯಾವ ರೀತಿ ಮಾಡೋದಂದ್ರೆ, ನಿತ್ಯ ಸೇವೆ ಅಂದ್ರೆ ಡೈಲಿ ಹನ್ನೊಂದು ಮಾಳ ಜಪ ಮತ್ತು ಸ್ವಾಮಿ ಚರಿತ್ರೆ ಸಾರಾಮೃತ ಮೂರು ಅಧ್ಯಾಯ ಓದ್ಬೇಕು. ನಿಮ್ಗೆ ನೋಡ್ರಿ, ಡೈಲಿ ಹನ್ನೊಂದು ಮಾಳ ಜಪ ಮಾಡ್ಬೇಕಂದ್ರೆ ಭಾಳ ಏನು ಹತ್ತಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷ ಹತ್ತೈತಿ. ಆದ್ರೆ ನಿಮ್ಗೆ ಆ ನಿಮ್ಮ ಟೈಮ್ ಅಷ್ಟು ಇಲ್ಲಾಗಿತ್ತಂದ್ರೆ ನೀವು ಒಂದೇ ಮಾಳು ಮಾಡಿರಿ. ಯಾವ ರೀತಿ ಮಾಡ್ಬೇಕಂದ್ರೆ ನೀವು ನಿಮ್ಮ ಕುಟುಂಬ, ನಿಮ್ಮ ಸಂಸಾರ ಎಲ್ಲ ಬಿಟ್ಟು ನೀವು ನಿಮ್ಮ ಸ್ವಾಮಿ ಮತ್ತು ನಾವು ಇಬ್ಬರು ಅಷ್ಟೇ ಇರ್ಬೇಕು. ಬೇರೆ ಬೇರೆ ಏನು ಬರಬಾರ್ದಲ್ಲಿ. ಸ್ವಾಮಿ ಸಮರ್ಥ ಅವ್ರ ಸೇವೆ ನೀವು ಎಷ್ಟು ಒಂದು ತಾಸುಗಟ್ಟಲೆ ಹತ್ತು ತಾಸುಗಟ್ಟಲೆ ಕೂತು ಮಾಡ್ತಿರೋ ನೀವು ಇಂಪಾರ್ಟೆಂಟ್ ಅಲ್ಲ. ಸ್ವಾಮಿ ಮಹಾರಾಜರ ಮ್ಯಾಗ ನೀವು ಎಷ್ಟು ನಂಬಿಕೆ ಇಷ್ಟ ಮತ್ತು ಎಷ್ಟು ಅವ್ರ ಮ್ಯಾಗ ಭಕ್ತಿ ಇಟ್ಟು ಎಷ್ಟು ಎಷ್ಟು ಅವ್ರ ಸೇವೆ ಮ್ಯಾಗ ವಿಶ್ವಾಸ ಇಟ್ಟು ಮಾಡ್ತಿರಲ್ಲ, ಅದು ಸ್ವಾಮಿ ಮಹಾರಾಜರಿಗೆ ಹೋಗಿ ಮುಟ್ತೈತಿ. ಸ್ವಾಮಿ ಸಮರ್ಥ ಅವ್ರ ಮ್ಯಾಗ ವಿಶ್ವಾಸ ಇಟ್ಟು ಅತ್ಯಂತ ಶ್ರದ್ಧೆ ಇಟ್ಟು ನೀವು ಒಂದೇ ಸಲ ಅವ್ರ ಹೆಸರು ತೊಗೊಂಡ್ರೆ ಭೀ ಅವ್ರು ನಿಮ್ಮ ಸದಾ ನಿಮ್ಮ ಬೆನ್ನ ಹಿಂದೆ ಸದಾ ನಿಲ್ತಾರೆ. ಹಾಗಾಗಿ ನೀವು ಟೈಮನ್ನು ಗಣ ಅಂದ್ರೆ ಎಷ್ಟೊತ್ತು ಮಾಡ್ತೀರ ಅನ್ನೋದು ಇಂಪಾರ್ಟೆಂಟ್, ಎಷ್ಟು ಭಕ್ತಿಯಿಂದ ಮಾಡ್ತೀರ ಅನ್ನೋದು ಇಲ್ಲಿ ಮುಖ್ಯ ಆಗ್ತೈತಿ. ನೀವು ಡೈಲಿ ಹನ್ನೊಂದು ಮಾಳು ಕಾ ಮಾಡೋಕ್ಕಾಗಲಿಲ್ಲ ಅಂದ್ರೆ ಒಂದು ಮಾಳು ಮಾಡಿರಿ. ಒಂದು ಮಾಳು ಮಾಡ್ಕೆ ಭಾಳ ಆದ್ರೆ ಒಂದು ಎರಡು ನಿಮಿಷ ಸ್ಲೋ, ನೀವು ಎರಡು ನಿಮಿಷ ಅಥವಾ ಒಂದು ನಿಮಿಷ ಹತ್ಬೋದು. ಅದಾದ ಕೂಡಲೇ ಸ್ವಾಮಿ ಚರಿತ್ರೆ ಸಾರಾಮೃತ ಡೈಲಿ ಮೂರು ಅಧ್ಯಾಯ ಓದ್ಬೇಕು. ಡೈಲಿ ನೀವು ಮೂರು ಅಧ್ಯಾಯ ಒಂದು ಮೂ ನೋಡಿರಿ, ಡೈಲಿ ಮೂರು ಅಧ್ಯಾಯ ಅನ್ನೋದಕ್ಕಿಂತ ನೋಡ್ರಿ, ನಮ್ಮ ಕನ್ನಡ ಬರೋದವ್ರು ಕನ್ನಡ ಓದ್ಬೋದು, ಮರಾಠಿ, ಹಿಂದಿ, ಇಂಗ್ಲೀಷ್ ಎಲ್ಲ ಲ್ಯಾಂಗ್ವೇಜ್ದಾಗ ಇದಾವೆ. ಹಾಗಾಗಿ ಡೈಲಿ ಮೂರು ಅಧ್ಯಾಯ ಓದ್ಕೊತಂದ್ರೆ ಅಧ್ಯಾಯಗಳು ಭಾಳ ದೊಡ್ಡವೂ ಇಲ್ಲ, ಒಂದರಿಂದ ಎರಡು ಪೇಜ್ ಅಷ್ಟೇ ಹತ್ತಾವೆ. ಆ ಅಧ್ಯಾಯಗಳ್ನ ಓದ್ಕೊತಂದ್ರೆ ಆ ಥರ ಡೈಲಿ ಓದಿದಂಗೆ ಓದಿದಂಗೆ ಹೊಸ ಹೊಸ ಒಂದು ಅರ್ಥಗಳ ನಮ್ಮ ಜೀವನ್ದಾಗ ನಾವು ಹೆಂಗೆ ಹೊಸ ಹೊಸ ಅನುಭವಗಳು ಆಗ್ತಾವೆ. ಹಾಗಾಗಿ ಆ ಡೈಲಿ ನಿಮ್ಮ ಮೂರು ಅಧ್ಯಾಯ ಓದೋಕ್ಕಾಗ್ದಿಲ್ಲ ಅಂದ್ರೆ ಒಂದೇ ಅಧ್ಯಾಯ ಓದ್ರಿ. ಡೈಲಿ ಒಂದು ಅಧ್ಯಾಯ ನಿಮ್ದು ಇಪ್ಪತ್ತೊಂದು ದಿವ್ಸಕ್ಕೆ ಒಂದು ಪಾರಾಯಣ ಕಂಪ್ಲೀಟ್ ಆಗ್ತೈತಿ. ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಮತ್ತು ಸ್ವಾಮಿ ಸಮರ್ಥ ಅವ್ರ ಜಪದ ಇಷ್ಟು ಮಹತ್ವ ಐತಿಲ್ಲ. ಸಾಕ್ಷಾತ್ ಸ್ವಾಮಿ ಮಹಾರಾಜರ ಬಾಳಪ್ಪ ಮಹಾರಾಜರ ಕಡೆಯಿಂದ ಒಂದು ಜಪದ ಲೆಕ್ಕವನ್ನು ಪಡ್ಕೊಂಡಿರ್ತಾರೆ. ಅಂದ್ರೆ ಅವ್ರು ಸ್ವಾಮಿ ಮಹಾರಾಜರು ಇಷ್ಟು ನೀವು ಜಪ ಮಾಡ್ಬೇಕಂತ ಹೇಳಿದಾಗ ಸಾಕ್ಷಾತ್ ಸ್ವಾಮಿ ಮಹಾರಾಜರು ಅವ್ರ ಕಡೆಯಿಂದ ಜಪದ ಲೆಕ್ಕವನ್ನು ಪಡ್ಕೊಂಡಿರ್ತಾರೆ. ಇದು ಸ್ವಾಮಿ ಚರಿತ್ರೆ ಸಾರಾಮೃತ ಹನ್ನೆರಡನೇ ಅಧ್ಯಾಯದಾಗ ಉಲ್ಲೇಖ ಐತಿ ನೋಡ್ರಿ. ಬೇಕಾದ್ರೆ ಯಾರ್ಯಾರು ಓದ್ಕೋದಿರಲ್ಲ ಅವ್ರೆಲ್ಲರೂ ಐತಿ ಇದು ಈ ಅಧ್ಯಾಯ, ಈ ಅಧ್ಯಾಯದ ಉಲ್ಲೇಖ. ಹಾಗಾಗಿ ಪ್ರತಿಯೊಬ್ಬರು ಸ್ವಾಮಿ ಚರಿ ಸ್ವಾಮಿ ಚರಿತ್ರೆ ಸಾರಾಮೃತ ಒಂದು ಅಧ್ಯಾಯ ಓದಕ್ಕಾಗ್ದಿಲ್ಲ ಅಂದ್ರೆ ನೋಡ್ರಿ, ನೀವು ಎಲ್ಲರ ಕೆಲ್ಸಕ್ಕೆ ಹೋಗುತ್ನಾಗ ಅಥವಾ ಯಾವಾಗೂ ನಾವು ಎಲ್ಲರೂ ಹೊರಗೆ ಹೊಂಟು ಅಂದ್ರೆ ಹಾಡ ಅಥವಾ ಮ್ಯೂಸಿಕ್ ಕೇಳ್ಕೊತ ಹೊಂಟೇವೆ. ಅದ್ರ ಪಾಲ್ದ ನೀವು ಶ್ರೀ ಸ್ವಾಮಿ ಸಮರ್ಥವರ ಈ ನಾಮಸ್ಮರಣೆ ಹಚ್ಕೊಂಡು ಕೇಳ್ಕೊತ ಹೋಗ್ರಿ, ಅಥವಾ ಶ್ರೀ ಸ್ವಾಮಿ ಸಮರ್ಥ ಅವ್ರ ಚರಿತ್ರೆ ಸಾರಾಮೃತ ಓದ್ಕೋತ ಕೇಳ್ಕೊತ ಹೋಗ್ರಿ. ಇದೆಲ್ಲದಕ್ಕಿಂತ ಬೆಸ್ಟ್ ಅಂದ್ರೆ ತಾರಕ ಮಂತ್ರ ಹಚ್ಚಿ ಕೇಳ್ರಿ. ನೀವು ನಿಮ್ಮ ನಿತ್ಯ ಸೇವೆದಾಗ ತಾರಕ ಮಂತ್ರ ನೀವು ಡೈಲಿ ಏನೇನು ಮಾಡ್ಬೇಕಂದ್ರೆ ನಿಮ್ಗೆ ಹೆಂಗೆ ಟೈಮ್ ಸಿಗ್ತೈತಿಲ್ಲ ಹಂಗೆ ಡೈಲಿ ಸ್ವಾಮಿ ಚರಿತ್ರೆ ಸಾರಾಮೃತ ಒಂದು ಅಧ್ಯಾಯ ಓದ್ಬೋದು, ತಾರಕ ಮಂತ್ರವನ್ನು ಒಂದು ಸಲ ಅನ್ಬೋದು, ಮತ್ತು ಸ್ವಾಮಿ ಚರಿ ಶ್ರೀ ಸ್ವಾಮಿ ಸಮರ್ಥ ಈ ಜಪವನ್ನು ಒಂದು ಮಾಳ ಒಂದು ಮಾಳ ಅಂದ್ರೆ ಒಂದುನೂರ ಎಂಟು ಸಲ ಇಷ್ಟು ಮಾಡಿ ನೋಡ್ರಿ. ನಿಮ್ಮ ಜೀವನದಾಗ ಸ್ವಾಮಿ ಮಹಾರಾಜರು ನಿಮ್ಮ ಮ್ಯಾಗ ಕೃಪೆ ಮಾಡ್ದಿಲ್ಲ, ಅವ್ರ ಆಶೀರ್ವಾದ ನಿಮ್ಗೆ ನಕ್ಕಿ ದೊರೆತ ದೊರೆತೈತಿ. ಹಾಗಾಗಿ ನಿತ್ಯ ಸೇವೆನ ಅತ್ಯಂತ ಸರಳ ರೀತಿಯಿಂದ ಮಾಡಿರಿ. ನಿತ್ಯ ಸೇವೆಗೆ ಹೆಚ್ಚಿನ ಪ್ರಮಾಣದಾಗ ಪ್ರಾಮುಖ್ಯತೆ ಐತಿ ನೋಡ್ರಿ. ನಮ್ಮಂಥ ಅಥವಾ ಎಷ್ಟೋ ಜನ ಮಧ್ಯಾಹ್ನ ಹೆಣ್ಮಕ್ಳನ್ನ ಎಲ್ಲರಿಗೂ ಅತ್ತ ಟಾ ಯಾರಿಗೂ ಮನಸ್ಸು ನೋವು ಮಾಡಬಾರ್ದು ಅನ್ನೋದು. ನೀವು ನೋಡಿರಿ, ನಾವು ಮಧ್ಯಾಹ್ನ ಒಂದು ಸಲ ರೆಸ್ಟ್ ಮಾಡ್ತಿರ್ತೇವೆ, ಅದ್ರಾಗ ಒಂದು ಹದಿನೈದು ನಿಮಿಷ ಸ್ವಾಮಿ ಸೇವೆಗೋಸ್ಕರ ತೆಗೀರಿ. ನಿಮ್ಮ ಕುಟುಂಬದಾಗ ಆಗುವಂಥ ಬದಲಾವಣೆ, ನಿಮ್ಮ ಮನ್ಯಾಗ ಇದ್ದಂಥ ನಕಾರಾತ್ಮಕ ಎನರ್ಜಿ ಯಾವ ರೀತಿ ಹೊರಗೆ ಹೋಗ್ತೈತಿ. ನೀವು ಒಂದು ತಿಂಗಳು ಕಂಟಿನ್ಯೂ ಈ ಸೇವೆಯನ್ನು ಮಾಡಿರಿ, ನಿಮ್ಮ ನಿಮ್ಮ ಮನೆ ನಿಮ್ಮ ಮನ್ಯಾಗ, ನಿಮ್ಮ ಕುಟುಂಬದಾಗ, ನಿಮ್ಮ ಕುಟುಂಬ ಸದಸ್ಯರಲ್ಲಿ ಆಗುವಂಥ ಬದಲಾವಣೆ ನೋಡಿರಿ. ಯಾವುದೇ ಕುಟುಂಬದಾಗ ಒಬ್ಬರು ಸ್ವಾಮಿ ಮಹಾರಾಜರ ಸ ಸೇವೆಯನ್ನು ಮಾಡ್ಕತ್ರ ಆ ಇಡೀ ಕುಟುಂಬದ ಆ ಇಡೀ ಕುಟುಂಬದ ಸಂರಕ್ಷಣೆ ಜವಾಬ್ದಾರಿಯನ್ನು ಸ್ವಾಮಿ ಮಹಾರಾಜರು ಸ್ವತಃ ತಗೋತಾರೆ. ಹಾಗಾಗಿ ನೀವು ನಾವು ಮನ್ಯಾಗಿದ್ದಂಥ ಅಥವಾ ಎಲ್ಲರೂ ನಿಮ್ಮ ಮನ್ಯಾಗ ಕೆಲ್ಸಕ್ಕೆ ಹೋಗ್ತೀರಂದ್ರೆ ಮನ್ಯಾಗಿದ್ದಂಥ ಮಹಿಳೆಯರಾಗಲಿ ಅಥವಾ ಯಾರ್ಯಾರು ನನ್ನ ವಿಡಿಯೋಗಳು ನೋಡ್ಕೋದಿರಲ್ಲ ಅವ್ರು ಮನ್ಯಾಗ ಇರ್ತೀರಿ ಅಥವಾ ನಾವು ಫ್ರೀ ಇರ್ತೇವೆ, ನಮಗೊಂದು ಒಂದು ಡೈಲಿ ಒಂದು ತಾಸು ಎರಡು ತಾಸು ನಮ್ಗೆ ಟೈಮ್ ಸಿಗ್ತೈತಿ ಅಂತಾರೆ ಸ್ವಾಮಿ ಸಮರ್ಥ ಅವ್ರ ಸೇವೆಗೋಸ್ಕರ ಒಂದು ಹದಿನೈದು ನಿಮಿಷ ತೆಗೀರಿ ಮತ್ತು ಸೇವೆಯನ್ನು ಮಾಡಿರಿ. ಅದ್ರದ್ದು ಪ್ರತಿಫಲ ನೀವು ಎಲ್ಲರೂ ಪಡ್ಕೋತೀರಿ ಮತ್ತು ಸ್ವಾಮಿ ಸೇವೆಯನ್ನು ನೀವು ಇನ್ನೊಬ್ಬರಿಗೆ ಶೇರ್ ಮಾಡ್ತೀರಿ ಮತ್ತು ಆ ಸ್ವಾಮಿ ಸೇವೆಯನ್ನು ಮಾಡ್ರತ ನೀವು ಎಲ್ಲರಿಗೂ ಹೇಳ್ತಾರೆ ಅನ್ನೋ ಒಂದು ಭರವಸೆ ಐತಿ. ಯಾಕಂದ್ರೆ ಸ್ವಾಮಿ ಸಮರ್ಥ ಅವ್ರ ನಿತ್ಯ ಸೇವೆಯನ್ನು ಮಾಡ್ಕತ್ತು ಅಂದ್ರೆ ಅನೇಕ ರೀತಿ ಪ ಪ್ರಚಿತಿಗಳು ಬರ್ತಾವೆ. ಒಬ್ಬೊಬ್ರನ್ನ ಸ್ವಾಮಿ ಭಕ್ತರು ಈ ರೀತಿ ಇದಾರಲ್ಲ, ಅವ್ರು ಯಾವುದೇ ರೀತಿ ಒಂದು ವಿಶಿಷ್ಟವಾದ ಸೇವೆ ಆಗಲಿ ಅಥವಾ ಯಾವುದೇ ಮಾಡೋಲ್ಲ, ಅವ್ರು ಜಸ್ಟ್ ಶ್ರೀ ಸ್ವಾಮಿ ಸಮರ್ಥ ಅವ್ರ ಡೈಲಿ ನಿತ್ಯ ಸೇವೆಯನ್ನು ಕಂಟಿನ್ಯೂ ಮಾಡ್ಕೋತಾರೆ. ಅವ್ರ ಜೀವನ ಇಷ್ಟ ಉತ್ತಮ ರೀತಿ ಮತ್ತು ಅವ್ರ ಸ್ವಾಮಿ ಮಹಾರಾಜರು ಅವ್ರ ಜೀವನದಾಗ ಏನೂ ಕಡಿಮೆ ಬಿಡಬಾರ್ದಂಗೆ ನೋಡಿರ್ತಾರೆ. ಹಾಗಾಗಿ ಈ ಸೇವೆ ಏನೈತಲ್ಲ ಪ್ರತಿಯೊಬ್ಬರು ಮಾಡ್ರಿ ಮತ್ತು ಇದ್ರ ಪ್ರತಿಯೊಬ್ಬರು ಲಾಭವನ್ನು ತಗೋರತ್ತೆ ಹೇಳ್ತೇನೆ. ನಾ ಹೇಳಿದ ಇವತ್ತಿನ ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೋದೇನೆ ಮತ್ತು ಹೆಚ್ಚಿನ ಪ್ರಮಾಣದಾಗ ಎಲ್ಲರೂ ಶೇರ್ ಮಾಡ್ತೀರಿ ಮತ್ತು ನಿತ್ಯ ಸೇವೆಗೆ ಎಲ್ಲರೂ ಯಾರ್ಯಾರು ವಿಡಿಯೋ ನೋಡ್ಕೋದಿರಲ್ಲ ಅವರೆಲ್ಲರೂ ಸ್ಟಾರ್ಟ್ ಮಾಡ್ತೇನೆ ಅನ್ಕಂದ್ರೆ ನೋಡಿರಿ. ಸ್ವಾಮಿ ಚರಿತ್ರೆ ಸಾರಾಮೃತನ ಎರಡು ವಿಡಿಯೋ ಮೂರು ವಿಡಿಯೋದಾಗ ಇವತ್ತಿನ ವಿಡಿಯೋದಾಗೂ ಲಿಂಕ್ ಹಾಕಿರ್ತೇನೆ. ಆ ಕೇಂದ್ರದಾಗ ಅವರ ಆನ್ಲೈನ್ ಫೆಸಿಲಿಟಿ ಇಲ್ಲ ಅನ್ಕಂದ್ರೆ ಹಾಗಾಗಿ ನಂಗೆ ಯಾರಿಗೂ ಸ್ವಾಮಿ ಚರಿತ್ರೆ ಸಾರಾಮೃತ ಬುಕ್ ಹೋಗಿ ನಿಮ್ಗೊಂದು ತಲುಪಿಸುವಂಥ ಮನಸ್ಸಿದ್ರು ಅದನ್ನು ಆ ಆ ಕಾರ್ಯ ನನ್ನ ಕಡೆಯಿಂದ ಆಗ್ವತ್ತು. ಯಾವಾಗ ಸ್ವಾಮಿ ಮಹಾರಾಜರು ಆ ಕಾರ್ಯ ನನ್ನ ಕಡೆಯಿಂದ ಮಾಡಿಸ್ಕೋತಾರ ಅನ್ನೋದೊಂದು ಐತಿ. ಹಾಗಾಗಿ ನೀವು ನಾ ನನ್ನ ಕಡೆಯಿಂದ ಎಷ್ಟು ಆತಿಲ್ಲ ಅಥವಾ ನನ್ನ ಕಡೆಯಿಂದ ಸ್ವಾಮಿ ಸೇವೆ ನಿಮ್ಮ ಕಡೆ ನಿಮ್ಗೆ ಎಷ್ಟು ತಲುಪುವಂಥ ಸ ತಲುಪಿಸ್ಬೇಕು ಅನ್ನೋ ಒಂದು ಆಸೆ ಐತಿಲ್ಲ, ಅಷ್ಟು ನಾನು ನನ್ನ ಕಾರ್ಯವನ್ನು ಮಾಡ್ಕದೇನು. ನೀವೆಲ್ಲರೂ ಅದ್ರ ಸದುಪಯೋಗ ಪಡ್ಕೋತೀರಿ ಅನ್ಕದೇನು. ಮತ್ತು ಸ್ವಾಮಿ ಸೇವೆಯನ್ನು ಪ್ರತಿಯೊಬ್ಬರು ಸ್ಟಾರ್ಟ್ ಮಾಡಿರಿ. ಈ ಸ್ವಾಮಿ ಸೇವೆದಾಗ ಯಾವುದೇ ಮತ ಭೇದ ಯಾವುದೇ ಇಲ್ಲ, ಇಲ್ಲಿ ನಿಸ್ವಾರ್ಥ ಭಕ್ತಿ ಮತ್ತು ಒಂದು ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ರಂದ್ರೆ ಸ್ವಾಮಿ ಮಹಾರಾಜರು ಖಂಡಿತವಾಗಿ ನಿಮ್ಮ ಬೆನ್ನ ಹಿಂದೆ ನಿಲ್ತೇ ನಿಲ್ತಾರು. ಶ್ರೀ ಸ್ವಾಮಿ ಸಮರ್ಥ. ಇವತ್ತು ನೀಡಿದ ನಿಮ್ಮ ಮಾಹಿತಿ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕದಾರ ಮತ್ತು ವಿಡಿಯೋಗಳನ್ನ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಮತ್ತು ಯಾರ್ಯಾರು ಹೊಸದಾಗಿ ನೋಡ್ಕೋದಿರಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಶ್ರೀ ಸ್ವಾಮಿ ಸಮರ್ಥ. ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೋದೇನು. ಶ್ರೀ ಸ್ವಾಮಿ ಸಮರ್ಥ.